ಶಾರ್ಟು ಹೌದು, ಒಂದು ಸ್ವಲ್ಪ ಒಂದು ಸ್ವಲ್ಪ ಟೆನ್ಸ್ ಆಗಿ ತುಂಬ ಮಾತುಗಳು ಆ ಥರದ್ದು ಇದ್ದರೆ ಅಂತಂದರೆ ಅದೇ ಮೂಡಲ್ಲಿರೋರು. ಆವಾಗೇನು ಆ ಥರದ್ದೇನು ಮಾಡ್ತಿರ್ಲಿಲ್ಲ. ಬೇರೆ ಥರದ್ದೇನೋ ಒಂದು ಒಂದು ಒಂದಿರ್ತದಲ್ಲ ಕ ಒಂದು ಒಂದು ಒಂಥರ ಮಾಸ್ ಫೀಲಿಂಗಲ್ಲೇನೋ ಇದ್ದು ಎಲ್ಲೆಲ್ಲ ಹಿಂಗೆ ಬರ್ತಾರೆ, ಲುಕ್ ಕೊಡ್ತಾರೆ, ಗನ್ನು ಗಿನ್ನು ಅದು ಹಿಂಗೆ ಬಂದಾಗ ಆವಾಗ ಅದನ್ನು ಎಂಜಾಯ್ ಮಾಡೋರು, ಸಖತ್ ಎಂಜಾಯ್ ಮಾಡೋರು. ಆವಾಗ ಅವರು ಹೌದು, ಈ ನಮ್ಮ ಶುಭಕರ್ ಶೆಟ್ರಿರೋರು, ನೀಲ್ಕಂಠ ಅವರು ಇರೋರು, ಆಮೇಲೆ ಅವ್ರ ಫ್ರೆಂಡ್ಸು ಆನಂದ್ ಅವ್ರು ಬಂದಿರೋರು, ಅವರೆಲ್ಲ ಬಂದ್ರೆ ನೀಲ್ಕಂಠನಂತನೂ ಯಾವಾಗ ಒಂದ್ಸಲ ತಮಾಷೆ ಮಾಡೋರು. ನೀಲ್ಕಂಠನ್ ಅದೊಂದು ಅವ್ರಿಗೊಂಥರ ಆಸೆ ನೀಲ್ಕಂಠಂಗೆ, ಅದನ್ನು ಏನೋ ತಿಂದ್ಬಿಟ್ಟು ಏ ತಿನ್ನೋ ಒಂದು ಚೆನ್ನಾಗಿದೆ ತಿನ್ನು, ನೀನು ತಿನ್ನು ಒಂದು ತಿನ್ನು ಅಂತ ಅನ್ಸೋರು. ಈ ಮೈಸೂರಾಗಲಿ, ಹುಬ್ಳಿ ಆಗ್ಬೋ ಹುಬ್ಳಿ ಆಗ್ಬೋದು, ಹೊಸಪೇಟೆ ಆಗ್ಬೋದು, ಇವ್ರಿಗೆ ಏನು ತುಂಬ ಜನ ಅಡುಗೆ ಮಾಡ್ಕೊಂಡು ಬಂದ್ಬಿಡೋರು ಮನೆಯಿಂದನೇ. ಎಲ್ಲ ಇಡೀ ಟೀಮ್ಗೆ ಅದೊಂದು ರೀತಿ ಅದೊಂದು ಸೌಭಾಗ್ಯ ಅದು. ಜೋಗ್ ಫಾಲ್ಸಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಒಂದು ಕಡೆ ಎಲ್ಲೋ ಒಂದು ಕಡೆ ಯಾವುದೋ ಟೀ ಸಿಗುತ್ತೆ ಅಂದ್ಬಿಟ್ಟು ಅಲ್ಲೆಲ್ಲ ನಿಲ್ಲಿಸಿದ್ವಿ, ಎಲ್ಲರೂ ಅಲ್ಲೇ ನಿಲ್ಲಿಸಿದ್ವಿ, ಟೀ ಕುಡಿದ್ವಿ, ಮಾತಾಡ್ಕೊಂಡು ಬಂದ್ವಿ. ಆ ಥರದ್ದೇನೆ ಅವ್ರಿಗೆ ಇರಲಿಲ್ಲ ಸರ್. ಆರಾಮ್ಸೆ ಒಂಥರ ಹೋಗೋರು ಆರಾಮಾಗೆ. ಅಲ್ಲಿನ ಟೀ ಏನು ಸಿಗುತ್ತೋ ಟೀ ಟೀ ಸಿಕ್ಕರೆ ಟೀ, ಅಲ್ಲಿ ಸಂಡಿಗೆ ಗಿಂಡಿಗೆ ಸಿಕ್ಕರೆ ಅದನ್ನೇ ತಿನ್ಕೊಂಡು ಅದು ಚೆನ್ನಾಗಿದೆ, ಅದು ಏನು ತಿಂದರೂ ಚೆನ್ನಾಗಿದೆ ಅಂತಿದ್ರು ಸರ್. ಹ್ಞೂ ಏನೇ ತಿನ್ನಲಿ ಏನೇ ತಿನ್ನಲಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅನ್ನೋರು. ಆಮೇಲೆ ಒಂದು ಎಷ್ಟು ವೆರೈಟೀಸ್ ಆಫ್ ಊಟಗಳು ಬರೋದು ಅದು. ಹ್ಞೂ ಚಿಕನ್ ಇಷ್ಟ ಆಗೋದು, ಬಿರಿಯಾನಿ ಎಲ್ಲ, ಬಟ್ ಎಲ್ಲ ಟೇಸ್ಟ್ ಮಾಡೋರು. ಅದನ್ನು ಸುಮ್ಮನೆ ಇದು ಮಾಡ್ತಿದ್ರು. ಉತ್ತರ ಕರ್ನಾಟಕಕ್ಕೆ ಹೋದರೆ ಅವ್ರಿಗೆ ಆ ರೊಟ್ಟಿ ಮತ್ತು ಶೇಂಗಾ ಚಟ್ನಿ, ಅದು ಹುಚ್ಚೆಳ್ಳು ಚಟ್ನಿ ಪುಡಿ, ಆಮೇಲೆ ಅದು ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ, ನನಗೆ ಅದನ್ನು ಅವರು ತುಂಬ ಹೇಳೋ ಮ ಸಖತ್ ಮಜಾ ಸರ್, ಇದು ನೋಡಿ ಸರ್ ಎಷ್ಟು ತಿಂದರೂ ಹೆವಿ ಆಗಲ್ಲ ಇದನ್ನ ಅಂತ ಅನ್ನೋರು. ಅದನ್ನು ಇಲ್ಲಿ ಗುರುವಾರದತ್ತು ಅವರು ನಾನ್ ವೆಜ್ ತಿಂತಿರಲಿಲ್ಲ. ಇಲ್ಲ ಸರ್ ಅಪ್ಪಾಜಿ ಏನೋ ಆವಾಗ ಗುರುವಾರ ಏನೋ ತಿಂತಿರಲಿಲ್ಲ, ಅದಕ್ಕೆ ನಾವು ಅದು ನನಗೆ ಫಲ ಮಾಡ್ತಿದ್ದೀವಿ ಅಂತನೋರು. ಗುರುವಾರದತ್ತು ಉತ್ತರ ಕರ್ನಾಟಕದ ಊಟ ಬರೋದು, ಜೋಳದ ರೊಟ್ಟಿ, ಆಮೇಲಿಂದ ಹುಚ್ಚೆಳ್ಳು ಚಟ್ನಿ, ಶೇಂಗಾ ಪುಡಿ, ಅದು ಅವು ಮೆಂತೆ ಗಿಂತೆ ಎಲ್ಲ ಬರೋದು. ಆವತ್ತು ಅವರು ಗುರುವಾರದತ್ತು ನಾನ್ ವೆಜ್ ತಿಂತಿರಲಿಲ್ಲ ಅವರು. ಆಮೇಲೆ ಬೆಂಗಳೂರಲ್ಲಿ ಶೂಟಿಂಗ್ ಆಗೋರು ಅಶ್ವಿನಿ ಮೇಡಮ್ ಅವ್ರ ಮನೆಯಿಂದನೇ ಊಟ ಮಾಡ್ಕೊಳ್ಳೋ, ಅವ್ರ ಅಡುಗೆ ಮಾಡ್ಕಳ್ಸೋರು ಅವರು. ಆವಾಗ ಒಂದು ಸರಿ ಹೇಳೋರು ಅವತ್ತು ಅದೆಂಥದ್ದು ಒಂದು ಸರಿ ಹೊತ್ತು ಈ ಥರದ್ದು ಬರುತ್ತೆ ಅಂತ ಅಂತ. ಯಾವತ್ತೂ ನಾವು ಎಸ್ಪೆಷಲಿ ಅಪ್ಪು ಸರ್ ಶೂಟಿಂಗ್ ಟೈಮಲ್ಲಿ ಸರ್ ನಾವು ಎಲ್ಲರೂ ಎಷ್ಟು ಜನ ಇದ್ದರು ಆರ್ಟಿಸ್ಟ್ಗಳು ಎಲ್ಲರ ಜೊತೆ ಕೂತ್ಕೊಂಡು ಅವ್ರ ಕ್ಯಾರವನ್ ಅದು ತುಂಬೋಗ್ಬಿಡೋದು, ಎಲ್ಲರೂ ನಿಂತ್ಕೊಂಡು ಕುಂತ್ಕೊಂಡು ಹೆಂಗೆಲ್ಲರೂ ಸಮೃದ್ಧಿಯಾಗಿ ಊಟ ಮಾಡ್ತಿ ಊಟ ಮಾಡ್ತಿದ್ವಿ.